ಬೇಬಿ, ಯಾಕೆ ಬೇಜಾರಲ್ಲಿದ್ಯಾ?
ಮತ್ತಿನ್ನೇನು ಬೇಬಿ, ನನ್ನ ಮದುವೆ ಬಗ್ಗೆ ನಾನು ಎಷ್ಟೆಲ್ಲ ಕನ್ಸು ಕಟ್ಟಿದೆ ಗೊತ್ತಾ? ದೊಡ್ಡ ಪ್ಯಾಲೇಸ್ ಎಲ್ಲ ಮದುವೆ ಆಗಬೇಕು ಅಂತ ಅನ್ಕೊಂಡಿದ್ದೆ. ನೀನು ನೋಡಿದ್ರೆ ಯಾವುದೋ ದೇವಸ್ಥಾನದಲ್ಲಿ ಮದುವೆ ಆಗ್ಬಿಟ್ಟು ಕರ್ಕೊಬಂದೆ.
ಏನು ಮಾಡೋದು ನಿನಗೆ ಗೊತ್ತಲ್ವ, ನಮ್ಮ ಡ್ಯಾಡಿ ಒಪ್ಪಿಲ್ಲ. ಅವ್ರು ಒಪ್ಕೊಂಡಿದ್ರೆ ಹಂಗೆ ಆಗ್ಬೋದಿತ್ತಂದ್ರೆ ಏನು ಮಾಡೋದು?
ಛೇ ಹೋಗು, ನನ್ನ ಮದುವೆ ಹಂಗೆಲ್ಲ ಆಗಬೇಕು ಅನ್ಕೊಂಡಿದ್ದೆ. ಸರಿ, ಇವಾಗ ಮದುವೆ ಆಗಿದ್ದೀವಿ, ಇವಾಗಾದ್ರೂ ನಿಮ್ಮ ಅಪ್ಪ ಅಮ್ಮನ ಮುಂದೆ ಹೋಗ್ಬೋದಿತ್ತಲ್ವಾ? ಈ ಬಾಡಿಗೆ ಮನೆ ನಾಟಕ ಎಲ್ಲ ಯಾಕೆ?
ಸ್ವಲ್ಪ ದಿನ ಬೇಬಿ, ಹೋದ ತಕ್ಷಣ ಒಪ್ಕೊಬಿಡ್ತಾರಾ? ನಮ್ಮ ಡ್ಯಾಡಿ ತುಂಬ ಸ್ಟ್ರಿಕ್ಟು, ತುಂಬ ಕೋಪ ಅವರಿಗೆ.
ನೀನು ದೊಡ್ಡ ಕೋಟ್ಯಾಧೀಶ್ವರ, ನಿನ್ನ ಜೊತೆ ಹಂಗಿರ್ಬೋದು ಹಿಂಗಿರ್ಬೋದು, ಮದುವೆ ಹಂಗೆಲ್ಲ ಆಗಬೇಕು ಅಂತ ಅನ್ಕೊಂಡೆ. ನೋಡು ಹಿಂಗಾಗೋಯ್ತು.
ಏನು ಮಾಡೋದು, ನಮ್ಮ ಡ್ಯಾಡಿ ಒಪ್ಲಿಲ್ವಲ್ಲ.
ಬರೀ ಇದನ್ನೇ ಹೇಳು ನೀನು. ಸರಿ, ಇವಾಗ ಮದುವೆ ಆಗ್ತಿಲ್ಲ, ಹೋಗೋಣ ಬಾ. ಮದುವೆ ಆಗೋಗಿ ನಿಂತ್ಕೊಂಡ್ಮೇಲೆ ಏನು ಮಾಡೋಕ್ಕಾಗುತ್ತೆ? ಅವರು ಒಪ್ಕೊಳ್ಳೇಬೇಕು ತಾನೇ. ಮದುವೆ ಆಗಿದೀವಲ್ಲ, ಬಾ ಹೋಗೋಣ. ಈ ಬಾಡಿಗೆ ಮನೇಲೆಲ್ಲ ಯಾರಿರ್ತಾರೆ? ನಿಮ್ದು ದೊಡ್ಡ ಬಂಗ್ಲೆ ಇದೆ ಅಂತ ಅಲ್ಲ, ಅಲ್ಲೇ ಹೋಗೋಣ ಬೇಬಿ ಪ್ಲೀಸ್.
ಆಯ್ತಾಯ್ತು ಹೋಗೋಣ, ಇನ್ನು ಸ್ವಲ್ಪ ದಿನ ವೇಟ್ ಮಾಡು.
ಇಷ್ಟು ಚಿಕ್ಕ ಮನೇಲಿ ಇರ್ಬೇಕಾ?
ಹಾಂ, ಇಷ್ಟು ದೊಡ್ಡ ಮನೆನೇ ಚಿಕ್ಕ ಮನೆ ಅಂತವಳಲ್ಲ, ಇದನ್ನ ಮಾಡೋಕ್ಕೆ ಅಷ್ಟೊಂದು ಸಾಲ ಮಾಡ್ಕೊಂಡಿದ್ದೀನಿ. ನಾನು ಬಾಡಿಗೆ ಕಟ್ಟೋದು ಹೆಂಗೆ ಅಂತ ಯೋಚನೆ ಮಾಡಬೇಕು. ಏನು ಇವಳು ನೋಡಿದ್ರೆ ಇದನ್ನೇ ಚಿಕ್ಕ ಮನೆ ಅಂತಾಳಲ್ಲ.
ಏನು ಆ ಕಡೆ ತಿರ್ಕೊ ಗೊಣಗ್ತಾ ಇದೆಯಾ?
ಹಾಂ, ಏನಿಲ್ಲ.
ಸರಿ, ನಂಗೆ ಹೊಟ್ಟೆ ಹಸು ಆಗ್ತಿದೆ, ಏನಾದರೂ ತಿನ್ನಕ್ಕೆ ತಗೋಬಾ.
ಸರಿ ಸರಿ, ಇವತ್ತೊಂದಿನ ತಗೋ ಬರ್ತೀನಿ. ನಾಳೆಯಿಂದ ಮನೇಲೆ ಅಡುಗೆ ಮಾಡು ಬೇಬಿ.
ಏ ಯಾರು ಅಡುಗೆ ಮಾಡ್ತಾರೆ? ನಂಗೆ ಅಡುಗೆ ಮಾಡೋಕ್ಕೆಲ್ಲ ಬರಲ್ಲ. ಅದಕ್ಕೆ ಹೇಳಿದ್ದು ನಿಮ್ಮ ಮನೆಗೆ ಹೋಗೋಣ, ಅಲ್ಲಿ ಕೆಲಸದವರೆಲ್ಲ ಇರ್ತವೆ, ಇಷ್ಟ ಬಂದಂಗೆ ಮಾಡ್ಕೊಡ್ತಾರೆ ಅಂತ. ಇಲ್ಲಿ ಯಾರು ಅಡುಗೆ ಮಾಡ್ತಾ ಕೂತ್ಕೋತಾರೆ? ಏನಪ್ಪ ನೀನು ಅರ್ಥನೇ ಮಾಡ್ಕೊಳ್ಳಲ್ಲ.
ಸ್ವಲ್ಪ ದಿನ ಅಲ್ವಾ, ಆಮೇಲೆ ಹೋಗೋಣ, ನಿನ್ಗೆ ಹೆಂಗೆ ಬೇಕೋ ಹಂಗಿರ್ಬೋದು.
ಇನ್ನೂ ಎಷ್ಟು ದಿನ?
ಇನ್ನೊಂದು ಎರಡು ತಿಂಗಳು ಅಡ್ಜಸ್ಟ್ ಮಾಡ್ಕೊ.
ಎರಡು ತಿಂಗಳಾ?
ಹಾಂ ಹೌದು.
ಏ ಅದೆಲ್ಲ ಆಗಲ್ಲ ಕಣೋ, ಆದಷ್ಟು ಬೇಗ ನಿಮ್ಮ ಮನೆಗೆ ಹೋಗೋಣ ಬಾ. ನಾನು ಮಾತಾಡ್ತೀನಿ ನಿಮ್ಮ ಅಪ್ಪನ ಹತ್ರ. ಒಪ್ಕೊಂಡೇ ಒಪ್ಕೋತಾರೆ, ಇನ್ನು ಯಾರಿದ್ದಾರೆ? ನೀನು ಒಬ್ಬನೇ ತಾನೇ ಮಗ ಅವ್ರಿಗೆ. ನೀನೇ ಆ ರೀತಿ ಆಡೋದು, ಅವ್ರ ಹೆಂಗೋ ಒಪ್ಕೋತಾರೆ. ಹ್ಮ್, ಬಾ, ನಾನು ಮಾತಾಡ್ತೀನಿ ಅವ್ರ ಹತ್ರ.
ಇಲ್ಲ ಇಲ್ಲ, ಒಂದು ಎರಡು ತಿಂಗಳು.
ಎರಡು ತಿಂಗಳೆಲ್ಲ ಆಗಲ್ಲ ಕಣೋ, ಇನ್ನೊಂದು ತಿಂಗಳು ವೇಟ್ ಮಾಡ್ತೀನಿ ಅಷ್ಟೇ. ಅಷ್ಟೆಲ್ಲ ಅದು ಏನು ಮಾಡ್ತೀಯೋ ಗೊತ್ತಿಲ್ಲ. ನಿಮ್ಮ ಬಂಗ್ಲೆ ಕರ್ಕೋಗು, ನಿಮ್ಮ ಅಪ್ಪ ಅಮ್ಮನ ಒಪ್ಸು, ಓಕೆನಾ?
ಹಾಂ ಸರಿ ಸರಿ.
ಸರಿ ಹೋಗು, ತಿನ್ನಕ್ಕೇನಾದರೂ ತಗೋಬಾ. ನಂಗೆ ಅಡುಗೆ ಎಲ್ಲ ಮಾಡಕ್ಕೆ ಬರಲ್ಲ, ಡೈಲಿ ಹೋಟ್ಲಿಂದಾನೇ ತರಿಸು.
ಅಯ್ಯೋ, ಡೈಲಿ ಹೋಟ್ಲಿಂದ ತಿಂತಾರಾ?
ಮತ್ತೆ ಇನ್ನೇನು, ನಮ್ಮ ಮನೇಲಿ ನಾನು ಅಡುಗೆ ಕಿಡಿಗೆ ಎಲ್ಲ ಏನೂ ಮಾಡಿಲ್ಲ. ಮ್ಯಾಗಿ ಒಂದು ಮಾಡ್ಕೊಂಡು ತಿಂತಿದ್ದೆ, ಅದೊಂದೇ ಮಾಡಕ್ಕೆ ಬರೋದು ನನಗೆ. ನೀನು ದೊಡ್ಡ ಶ್ರೀಮಂತ, ಕೈಗೊಂದು ಕಾಲ್ಗೊಂದು ಆಳಿರ್ತಾರೆ, ನಾನು ಯಾಕೆ ಕಲಿಬೇಕು ಅಂತ ಏನೂ ಕಲ್ತಿಲ್ಲ. ನೀನು ನೋಡಿದ್ರೆ ಈ ರೀತಿ ಮಾಡ್ತಿದ್ಯಾ. ಹ್ಞೂ ಏನು ಹೇಳೋದು, ಒಂದು ತಿಂಗಳು ತಾನೇ, ಡೈಲಿ ಹೋಟ್ಲಿಗೆ ಹೇಳ್ಬಿಡು, ತಿಂಡಿ ಲಂಚು ಡಿನ್ನರ್ ಎಲ್ಲನೂ ಮನೆಗೆ ತಗೋಬಾ. ನನ್ನ ಕೈಲೆಲ್ಲ ಅಡುಗೆ ಮಾಡೋಕ್ಕಾಗಲ್ಲ ಯಪ್ಪ, ನಂಗೆ ಮಾಡೋಕ್ಕೆ ಬರೋದೂ ಇಲ್ಲ.
ಅಯ್ಯೋ, ಪ್ರತಿದಿನ ಹೋಟ್ಲಲ್ಲಿ ತಿಂದರೆ ಆರೋಗ್ಯದ ಗತಿ ಏನಾಗಬೇಡ. ಮನೇಲಿ ಮಾಡ್ಕೊಂಡು ತಿಂದ್ರೇ ಆರೋಗ್ಯಕ್ಕೆ ಒಳ್ಳೇದು.
ಹೌದಾ? ಹಾಗಿದ್ರೆ ನೀನೇ ಮಾಡು, ನನ್ಗೆ ಅಡುಗೆ ಮಾಡಕ್ಕೆ ಬರಲ್ಲ ಅಂತ ಹೇಳ್ತಿಲ್ಲ. ಹೋಟ್ಲಲ್ಲಿ ತಂದು ಕೊಡು, ಆಗಲ್ಲ ಅಂದರೆ ನೀನೇ ಅಡುಗೆ ಮಾಡು ಅಷ್ಟೇ. ಸುಮ್ಮನೆ ತಲೆ ಕೆಡಿಸ್ಬೇಡ ನನಗೆ. ಛೇ, ನಾನು ಏನೇನೋ ಅನ್ಕೊಂಡೆ, ಇಲ್ಲಿ ಇನ್ನೇನೇನೋ ಆಗ್ತಿದೆ. ಈಗ ಮೊದಲು ನಂಗೆ ಹಸ್ವಾಗ್ತಿದೆ, ನಾನು ಫ್ರೆಶ್ ಆಫ್ ಆಗಿ ಬರ್ತೀನಿ. ಅಷ್ಟರಲ್ಲಿ ಊಟ ತಗೋಬಾ, ಊಟ ಮಾಡಬೇಕು. ಹಾಂ, chicken biryani, chicken kebab, chicken gravy, ಈ ಥರದ ಐಟಮ್ ತಗೋಬಾ, ನಂಗೆ ಇವಾಗ ತಿನ್ಬೇಕು ಅನಿಸ್ತಿದೆ. ಓಕೆನಾ?
ಹಾಂ.
ಏನು ಹೇಳಿದ್ ಕೇಳಿಸ್ತಿಲ್ವಾ?
ಹ್ಞೂ ಸರಿ ಸರಿ.
ನಾನು ಕೇಳಿದ್ ಕೇಳಿದ್ ತಂದ್ಕೊಡ್ಬೇಕು. ನಮ್ಮ ಮನೇಲೂ ಅಷ್ಟೇ, ನಾನು ಕೇಳಿದ್ದನ್ನೇ ಮಾಡ್ಕೊಡ್ತಿದ್ರು ಗೊತ್ತಾ?
ಹೌದಾ?
ಹಾ ಇನ್ನೇನು. ಸರಿ, ನಾನು ಡ್ರೆಸ್ ಚೇಂಜ್ ಮಾಡಿ ಬರ್ತೀನಿ, ತಗೋಬಾ ಬೇಗ ಹೋಗಿ.
ಯಪ್ಪ ದೇವ್ರೇ, ನನ್ನ ತಲೆ ಮೇಲೆ ನಾನೇ ಚಪ್ಪಡಿ ಕಲ್ಲು ಎಳ್ಕೊಬಿಟ್ನಲ್ಲಪ್ಪ. ಅಲ್ಲ, ನನ್ನ ಬುದ್ಧಿಗೆ ಏನಾಗಿತ್ತು? ಅಯ್ಯೋ, ನಿನ್ನೆವರೆಗೂ ಟೈಮ್ ಇತ್ತು, ಯೋಚನೆ ಮಾಡಬೇಕಿತ್ತು. ಇವಳನ್ನ ಹೆಂಗಪ್ಪ ಮೇಂಟೈನ್ ಮಾಡೋದು? ಅನ್ನ ಏನು ದೊಡ್ಡ ಕೋಟಿ ಕುಳ ಅನ್ಕೊಬಿಟ್ಟವಳೆ. ನ್ಯಾಯವಾಗಿ ಒಂದು ಮನೆ ಇಲ್ಲ, ಒಂದು ಕೆಲಸ ಇಲ್ಲ. ಥೂ, ಯಾಕಾದರೂ ಸುಳ್ಳೆ ಲವ್ ಮಾಡೋದು ಅನ್ಸ್ಬಿಟ್ಟೈತೆ. ಹಾಂ, ಅಡ್ವಾನ್ಸ್ ಕೂಡ ಕೊಟ್ಟಿಲ್ಲ ಮನೆಗೆ ಇನ್ನೂ. ಅರ್ಧ ಕೊಟ್ಟಿದ್ದೀನಿ, ಇನ್ನು ಅರ್ಧ ಕೊಡ್ತೀನಿ ಅಂತ ಹೇಳಿದ್ದೀನಿ. ಪಾಪ ಶಿವು ಕೇಳ್ದಂಗೆ ಕೇಳ್ದಂಗೆ ದುಡ್ಡು ಕೊಡ್ತಿದ್ದಾನೆ. ಅವನ ಹತ್ರನಾದರೂ ಕೆಲ್ಸಕ್ಕೆ ಹೋಗ್ಬೇಕು. ಹಾಂ, ಈ ಬಾಡಿಗೆ ಕಟ್ಟೋಕೆ ಎರಡು ತಿಂಗಳು ದುಡಿಬೇಕು. ಇವಳು
ಹಾ ಬೇಬಿ, ಫೈವ್ ಸ್ಟಾರ್ ಹೋಟ್ಲಿಂದ ತಗೋಬಾ.
ಯಪ್ಪ, ಇವಳಜ್ಜಿ ಅವ್ರ ಮನೇಲೆಲ್ಲ ಹೀಗೆ ಇದ್ಲಾ? ಹಿಂಗೆ ನೋಡ್ಕೋತಿದ್ರೆ ಇವಳನ್ನ? ಏನು ಮಾಡೋದಂತಲೇ ಗೊತ್ತಾಗ್ತಿಲ್ಲ. ಇಲ್ಲ, ಇದೊಂದು ತಿಂಗಳು, ಆಮೇಲೆ ಎಲ್ಲ ಸತ್ಯನೂ ಹೇಳ್ಬಿಡ್ಬೇಕು. ಮದುವೆ ಆಯ್ತಲ್ಲ, ಇನ್ನೇನು ಮಾಡೋಕ್ಕಾಗುತ್ತೆ? ಏನೋ ಸ್ವಲ್ಪ ದಿನ ಕೋಪ ಮಾಡ್ಕೋಬೋದು, ಬೈಬೋದು, ಆಮೇಲೆ ಎಲ್ಲ ಸರಿ ಹೋಗುತ್ತೆ. ಹ್ಞೂ, ಪಾಪ ನಮ್ಮ ಅವ್ವ ಅಜ್ಜಿಗೆ ಗೊತ್ತಾದರೆ ಏನು ಮಾಡ್ತಾರೋ. ಯಾರಿಗೂ ಏನೂ ಹೇಳೇ ಇಲ್ಲ. ಇರಲಿ, ಹೋಗೋಣ ಊರಿಗೆ ಆದಷ್ಟು ಬೇಗ.
ಇನ್ನೂ ಇಲ್ಲೇ ಏನ್ ಮಾತಾಡ್ತಿದ್ಯಾ? ಬೇಗ ಹೋಗು, ಹಸ್ವಾಗ್ತಿದೆ ಅಂತ ಹೇಳ್ತಿಲ್ವಾ?
ಹಾಂ, ಹೊರಟೆ ಹೊರಟೆ. ಹಾಂ, ಇನ್ನೂ ಬಂದಿಲ್ವ ಇವನು? ಹಾಂ, ಮನೆ ಏನೋ ಚೆನ್ನಾಗಿರೋದೇ ಮಾಡಿದ್ದಾನೆ. ನಮ್ಮ ಮನೆಗಿಂತ ತುಂಬ ಬೆಟರಾಗೇ ಇದೆ. ಆದರೆ ಅವ್ರ ಮನೆ ಇನ್ನೂ ಚೆನ್ನಾಗಿರುತ್ತೆ ಅಲ್ವಾ? ಇಲ್ಲಿಗೆ ಯಾಕೆ ಕರ್ಕೊಬಂದ್ಬಿಟ್ಟ? ಹೋಗ್ಲಿ ಬಿಡು, ಇಷ್ಟು ದಿನನೇ ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ, ಇನ್ನೊಂದು ತಿಂಗಳಲ್ವಾ ಅಡ್ಜಸ್ಟ್ ಮಾಡ್ಕೊಳ್ಳೋಣ. ನನ್ನ ಫೋನ್ ಎಲ್ಲೋಯ್ತು? ಸ್ವಿಚ್ ಆಫ್ ಮಾಡಿ ಇಟ್ಬಿಡ್ಬೇಕು. ಏನು ಗೊತ್ತಾ, ಮನೇಲೂ ಅಷ್ಟೇ ಪತ್ರ ಬರೆದಿಟ್ಟು ಬಂದ್ಬಿಟ್ಟಿದ್ದೀನಿ. ನಾನು ಮನೆ ಬಿಟ್ಟು ಹೋಗ್ತಾ ಇದ್ದೀನಿ, ನಾನು ಯಾರು ಹುಡುಕ್ಬೇಡಿ, ಹೋಗಿ ಮದುವೆ ಆಗ್ತೀನಿ ಅಂತಲೇ ಬರ್ದು ಬಂದಿದ್ದೀನಿ. ಏನ ಮನೇಲಿ ಖುಷಿಯಾಗ ಇದ್ದೆ. ಸದ್ಯ ಆ ಕೊಂಪೆಯಿಂದ ಆಚೆ ಬಂದು ಒಳ್ಳೆ ಲಕ್ಸುರಿ ಲೈಫ್ ಲೀಡ್ ಮಾಡಬೇಕು. ನಾನು ಅನ್ಕೊಂಡಿದ್ದನ್ನೆಲ್ಲ ಈಡೇರಿಸ್ಕೋಬೇಕು. ಹೆಂಗೋ ಒಳ್ಳೆ ಕೋಟ್ಯಾಧೀಶ್ವರನ್ನೇ ಮದುವೆ ಆಗ್ಬಿಟ್ಟೆ ಕಣಪ್ಪ, ಇವಾಗ ಸಮಾಧಾನ ಆಯಿತು. ಇಷ್ಟೊತ್ತಿಗೆ ಎಲ್ಲರಿಗೂ ಗೊತ್ತಾಗಿರುತ್ತೆ ಅನ್ಸುತ್ತೆ. ಮೊಬೈಲ್ ಸ್ವಿಚ್ ಆಫ್ ಮಾಡಿ ಇಟ್ಕೊಬಿಡ್ಬೇಕು. ಆ ಪೂಜಾ ಮೆರಿತಾಳೆ ಅಲ್ವಾ, ಒಳ್ಳೆ ದೊಡ್ಡ ಮನೆಗೆ ಮದುವೆ ಆಗ್ಬಿಟ್ಟೆ, ಒಳ್ಳೆ ಕೋಟ್ಯಾಧೀಶ್ವರು ಅಂತ. ಹಾಂ, ನನ್ನ ಗಂಡ ಅವ್ರ ಗಂಡಗಿಂತನೂ ದೊಡ್ಡ ಕೋಟ್ಯಾಧೀಶ್ವರನೇ. ಅವಳ ಆಟದ ಮೇಲೆ ಅವಳಿಗಿಂತ ಚೆನ್ನಾಗಿ ಬದುಕಬೇಕು. ಬೇಬಿಗೆ ಹೇಳಿ ಅವ್ರ ಮನೆ ಹತ್ರನೇ ಒಂದು ದೊಡ್ಡ ಮನೆ, ಅವ್ರಿಗಿಂತ ದೊಡ್ಡ ಮನೆ ಮಾಡು ಅಂತ ಹೇಳ್ಬೇಕು. ಚೆನ್ನಾಗಿ ಹೊಟ್ಟೆ ಉರ್ಸ್ಬೇಕು ಅವಳಿಗೆ, ಆವಾಗಲೇ ಸಮಾಧಾನ ನನಗೆ. ಹೆಂಗೋ ಎಲ್ಲ ನಾನು ಅನ್ಕೊಂಡಂಗೆ ಆಯಿತು. ಮನೇಲಿ ಎಲ್ಲ ಹುಡುಕ್ತಿರ್ತಾರ, ಮೊದಲು ಮೊಬೈಲ್ ಸ್ವಿಚ್ ಆಫ್ ಮಾಡ್ಕೊಬಿಡ್ಬೇಕು. ಇವನೇನು ಇನ್ನೂ ಬಂದೇ ಇಲ್ಲ, ಹೊಟ್ಟೆ ಹಸಿವು ಅಂತ ಹೇಳಿದ್ರು ಅರ್ಥ ಆಗಲ್ಲ ಅವನಿಗೆ. ಹ್ಞೂ, ಏನೋ ಇರಲಿ ಇರಲಿ, ಏನೋ ಸ್ವಲ್ಪ ದಿನ ಅಲ್ವಾ. ಆಮೇಲೆ ಅವ್ರ ಮನೇಲಿ ಅಷ್ಟು ದೊಡ್ಡ ಬಂಗ್ಲೆಲಿ ಕೈಗೊಂದಾಳು ಕಾಲ್ಗೊಂದಾಳು ನಾನು ಕೇಳಿ ಕೇಳಿದ್ದು ಮಾಡ್ಕೊಡ್ತಾರೆ. ವಾವ್, ಎಷ್ಟು ಚೆನ್ನಾಗಿರುತ್ತಲ್ವ ನನ್ನ ಲೈಫು. ನನ್ನ ಫ್ರೆಂಡ್ಸೆಲ್ಲ ಯಾರೂ ಈ ರೀತಿ ಇಲ್ಲ, ನೆನೆಸ್ಕೊಂಡ್ರೇ ಖುಷಿ ಆಗುತ್ತೆ. ಒಳ್ಳೊಳ್ಳೆ ಬೇರೆ ಬೇರೆ ದೇಶಕ್ಕೆ ಟ್ರಿಪ್ ಹೋಗಬೇಕು, ಕಾಸ್ಟ್ಲಿ ಕಾಸ್ಟ್ಲಿ ಬಟ್ಟೆ ಹಾಕಬೇಕು. ಇನ್ನೊಂದು ತಿಂಗಳು ಆಮೇಲೆ ಎಲ್ಲ ಮುಗ್ದೋಗುತ್ತೆ. ಆಮೇಲೆ ನಾನೇ ಕೋಟ್ಯಾಧೀಶ್ವರಿ. ಹಾಂ, ನೆನೆಸ್ಕೊಳ್ಳೋಕೆ ಎಷ್ಟು ಖುಷಿ ಆಗುತ್ತಲ್ವಾ. ದೇವರೇ, ಆದಷ್ಟು ಬೇಗ ಈ ಒಂದು ತಿಂಗಳು ಕಳೆದೋಗ್ಬಿಡ್ಲಪ್ಪ. ಈ ಬಾಡಿಗೆ ಮನೆಯಿಂದ ಮುಕ್ತಿ ಕೊಡು. ಮೊದಲು ಅವ್ರ ಅಪ್ಪ ಅಮ್ಮ ಒಪ್ಕೊಬಿಟ್ರೆ ಸಾಕು, ಹೆಂಗಾದ್ರೂ ಮಾಡಿ ಒಪ್ಪಿಸ್ಬಿಡ್ಬೇಕು ನಾನೇ. ಏನು ಬೇಬಿ ಇಷ್ಟು ಲೇಟಾಗ ಬರೋದು? ಹಸು ಹಸು ಅಂತ ಹೇಳ್ತಿದ್ದೀನಿ, ಗೊತ್ತಾಗಲ್ವಾ ನಿಂಗೆ? ಛೇ, ನನ್ನ ಮೇಲೆ ಪ್ರೀತಿನೇ ಇಲ್ಲ. ಏನು ಬೇಬಿ ಹಿಂಗಂತ್ಯಾ? ಪ್ರೀತಿ ಇಲ್ಲದೆ ಇಷ್ಟೆಲ್ಲ ಮಾಡ್ತಿದ್ದೀನಾ? ಸರಿ ಸರಿ, ಹ್ಞೂ ಎಲ್ಲ ತಂದಿದ್ದೀನಿ, ತಿನ್ನು ಬಾ. ಎಲ್ಲಿದೆ? ಇಲ್ಲೇ ಡೈನಿಂಗ್ ಟೇಬಲ್ ಮೇಲೆ ಇಟ್ಟಿದ್ದೀನಿ. ಹ್ಞೂ ಬಾ, ಬಡಿಸ್ಕೊ, ನನಗೂ ಸ್ವಲ್ಪ ಬಡಿಸ್ಕೊಡು, ತಿನ್ಬಿಟ್ಟು ಸ್ವಲ್ಪ ಕೆಲಸ ಇದೆ ಹೋಗ್ತೀನಿ. ಏನು ನಾನು ಬಡ್ಸೋದಾ? ಹ್ಞೂ ಇಲ್ಲ ಇಲ್ಲ, ನೀನೇ ಹಾಕೊಡು ಬಾ ನನಗೆ. ಏನು ಬೇಬಿ ತಂದಿರೋ ಊಟನೂ ಬಡಿಸ್ಕೊಂಡು ತಿನ್ನೋಕ್ಕಾಗಲ್ವಾ? ಮತ್ತೆ ನಿಮ್ಮ ಮನೆಗೆ ಹೋಗೋಣ ಅಂದರೆ ಕೇಳೋದಿಲ್ಲ, ಅಲ್ಲಿ ಬಡಿಸ್ಕೊಡ್ತಾರೆ ತಾನೇ?
ಹೋಗೋಣ ಅಂದರೆ ಅದು ಇದು ಅಂತೀಯಾ? ನೀನೇ ಮಾಡ್ಬೇಕಿವಾಗ ಬಾ. ಹ್ಞೂ ಕರ್ಮ. ಏನು? ಏನಿಲ್ಲ ಏನಿಲ್ಲ, ಸರಿ ಆಯಿತು ನಡಿ. ಮತ್ತೆ ನಾನು ಫೋನ್ ಸ್ವಿಚ್ ಆಫ್ ಮಾಡಿದ್ದೀನಿ, ನಿನ್ನ ಫೋನು ಸ್ವಿಚ್ ಆಫ್ ಮಾಡ್ಕೊಬಿಡು. ಇಷ್ಟೊತ್ತಿಗೆ ಆಗಲೇ ಎಲ್ಲರಿಗೂ ಗೊತ್ತಾಗಿರುತ್ತೆ. ನನ್ನ ಫ್ರೆಂಡ್ ಬಂದಿಲ್ಲಲ್ಲ ಮದುವೆಗೆ, ಅವಳಿಗೆ ಹೇಳಿದ್ದೀನಿ ವಾಟ್ಸಪ್ ಸ್ಟೇಟಸ್ಗೆ ನಮ್ಮ ಮದುವೆ ಫೋಟೋ ಹಾಕ್ಬಿಡೆ, ಅವ್ರಿಗೆ ಗೊತ್ತಾಗಲಿ ಅಂತ. ಹಾಕಿದಾಳೆ, ಇಷ್ಟೊತ್ತಿಗೆ ಎಲ್ಲರಿಗೂ ಗೊತ್ತಾಗಿರುತ್ತೆ. ಅದಕ್ಕೆ ಫೋನ್ ಟ್ರೈ ಮಾಡ್ತಿರ್ತಾರೆ. ನಾನು ಸ್ವಿಚ್ ಆಫ್ ಮಾಡಿಬಿಟ್ಟಿದ್ದೀನಿ, ನೀನು ಸ್ವಿಚ್ ಆಫ್ ಮಾಡು. ಹಾಂ ಸರಿ ಸರಿ ಸರಿ, ಊಟ ಬಡಿಸ್ಕೊಡ್ ಬಾ. ಇವಳಜ್ಜಿ ಊಟ ಬಡಿಸ್ಕೊಡೋಕ್ಕೂ ನಾನೇ ಆಗಬೇಕಾ? ಫೈವ್ ಸ್ಟಾರ್ ಹೋಟ್ಲಿಂದನೇ ಊಟ ಬೇಕು ಅಂತಾಳೆ, ಅದರಲ್ಲೂ ಅದೇ ಬೇಕು ಇದೇ ಬೇಕು. ಈಗ ಬಡ್ಸ್ಕೊಂಡು ತಿನ್ನೋಕ್ಕೂ ಆಗಲ್ಲ. ಹ್ಞೂ ಏನು ಮಾಡೋದು? ಇನ್ನು ನಮ್ಮ ಸ್ವಂತ ಮನೆಗೆ ಹೋಗ್ಬಿಟ್ರೆ ಅದು ಹೆಂಗಿರ್ತಾಳೋ. ದೇವ್ರೇ ನೀನೇ ಕಾಪಾಡಬೇಕು. ಅದನ್ನೆಲ್ಲ ಹೆಂಗೆ ತಗೋತಾಳೋ ಏನೋ. ಬೇಗ ಬಾ, ಕಣ್ಮುಂದೆ ಇರೋದು ಹಾಕ ತಿನ್ನೋಕ್ಕಾಗಲ್ಲ ಅವಳಿಗೆ. ಎಷ್ಟು ದಿನ ಆಡ್ತೀಯಾ ಬಿಡು. ಮನೆಗೆ ಹೋದ್ಮೇಲೆ ನಮ್ಮಮ್ಮ ಎಲ್ಲನೂ ಹೇಳ್ಕೊಡ್ತಾರೆ. ಹಾಂ ನೋಡಿ, ಇನ್ನೇನ್ರಪ್ಪ, ರಾಣಿನೂ ನಾನುವೇ ಓಡ್ ಬಂದು ಮದುವೆ ಆಗ್ಬಿಟ್ಟಿದ್ದೀವಿ ದೇವಸ್ಥಾನದಲ್ಲಿ. ಏನು ಮಾಡೋದು, ಅವಾಗ ಯಾವಾಗಲೂ ಒಂದು ಹೇಳಿದ ಸುಳ್ಳಿಂದ ನಿಜ ಹೇಳೋಕ್ಕೆ ಆಗ್ಲಿಲ್ಲ ಇಲ್ಲಿವರೆಗೂ. ಹೇಳ್ಬಿಟ್ಟಿದ್ರೆ ಮದುವೆ ಆಗಲ್ಲ ಅಂತ ಸುಮ್ಮನೆ ಅದೇ. ಇವಾಗ ಮದುವೆ ಆಯಿತು, ನಮ್ಮ ಸ್ವಂತ ಮನೆಗೆ ಇದೊಂದು ತಿಂಗಳು ಬಿಟ್ಟು ಕರ್ಕೊ ಹೋಗ್ತೀನಿ. ಅದು ಹೆಂಗೆ ರಿಯಾಕ್ಟ್ ಮಾಡ್ತಾಳೋ ಗೊತ್ತಿಲ್ಲ. ಆದರೆ ಮದುವೆ ಆದಮೇಲೆ ಇನ್ನೇನು ಮಾಡೋಕ್ಕಾಗುತ್ತೆ, ಇರಲೇಬೇಕಲ್ವಾ. ಹೋಗ್ಲಿ ಬಿಡಿ. ಹಂಗೆ ಈ ವಿಡಿಯೋ ಹೆಂಗನ್ನಿಸ್ತು ಅಂತ ಹೇಳಿ. ದಯವಿಟ್ಟು ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.